ಈಗ ಆ, ಇನ್ನೇನು ಎಲ್ಲ ಬಡಿತಾ ಇದೆ ಹುಣಸೆ ಹಣ್ಣು. ಆ, ಭಾರತದಲ್ಲಿ ಕಾಯಿಲೆಗಳು ತುಂಬಾ ಕಡಿಮೆ ಇತ್ತು ಸರ. ಭಾರತದಲ್ಲಿ ಕಾಯಿಲೆ ತುಂಬಾ ಕಡಿಮೆ ಇತ್ತು. ಇಲ್ಲಿ ವ್ಯಾಪಾರ ಆಗ್ತಾ ಇಲ್ಲ ಅವ್ರಿಗೆ ಅಂತೇಳಿ ಮಾತ್ರೆಗಳನ್ನು ಮಾರ್ಕೊಳ್ಳೋದಿಕ್ಕೆ. ಯಾಕೆ ಕಾಯಿಲೆ ಇರ್ಲಿಲ್ಲ ಅಂದ್ರೆ ನಾವು ಹುಣಸೆಹಣ್ಣು ತಿಂತಾ ಇದ್ವಿ, ಅರಿಶಿನ ಬಳಸ್ತಾ ಇದ್ವಿ, ಇಡೀ ದೇಶಕ್ಕೆ ಕಾಯಿಲೆ ಇರ್ಲಿಲ್ಲ. ಸೊ ಈ ಕಾಯಿಲೆ ಇಲ್ಲ ಅಂತೇಳಿ ಮಾರಾಟ ಮಾಡುವಂತ ಕಂಪನಿಗಳು ಬಂದು ಏನ್ ಮಾಡಿದ್ರು, ನಮ್ಗೆ ಟೊಮೊಟೊ ತಂದು ತಿನ್ಸಿದ್ರು. ಇವತ್ತು ಟೊಮೊಟೊ ಇಲ್ದಲೆ ನಾವೇನೂ ಮಾಡ್ಲಿಕ್ಕೆ ಹೋಗಲ್ಲ. ಸೊ ಇಡೀ ಆ, ನಮ್ಮ ತಾಮ್ರದ ಪಾತ್ರೆಗಳು ತೊಳೆದ್ರೆ ಹೆಂಗಿರ್ತದೆ, ಒಟ್ಟು ಚಂದ ನಮ್ಮ ದೇಹ ತೊಳಿತಾ ಇತ್ತು. ಇವತ್ತೂ ಕೂಡ ಆ ಮಿರಿಂಡಾ ಸ್ಪ್ರೈಟ್ ಬದ್ಲಿ ಒಂದ್ ಇಡೀ ಹುಣಸೆ ಹಣ್ಣು ಹಿಂಡಿ ಬೆಲ್ಲ ಹಾಕೊಟ್ರೆ ಜ್ಯೂಸ್ ಚೆನ್ನಾಗಿರುತ್ತೆ. ಇವು ನಮ್ಮ ಆಹಾರದ ತಟ್ಟೆಯಿಂದ ಹತ್ರಕ್ಕೆ ಬರ್ಬೇಕು ಅಂತ ಹೇಳಿ. ಚಿಗುರು ಇದೆಯಲ್ಲ, ಈ ಟೈಮಲ್ಲಿ ಬೇಸಿಗೆ ಜಾಸ್ತಿ ಆದಾಗ ಚಿಗುರು ಬರ್ತದೆ. ಚಿಗುರು ಹೂವನ್ನ ದಯಮಾಡಿ ನಿಮ್ಮ ಊಟದ ತಟ್ಟೆಗೆ ತಗೊಂಬಂದ್ರೆ ನಮ್ಮ ಆರೋಗ್ಯನ ಬೇಸಿಗೆನಲ್ಲಿ ಸುಧಾರಿಸ ಸಾಧ್ಯ ಆಗುತ್ತೆ ಅಂತ ಹೇಳಿ.